ನೋಡ್ಲಿಕ್ಕೆ ಭಾಳ ದಿನ ಆಗಿತ್ತ. ಪೂಜಾ ಅವ್ರ, ಎಲ್ಲಿ ಹೊಂಟೀರಿ? ಎಲ್ಲಿ ಹೊಂಟೀರಿ?
ಊಟ ಮಾಡಕ್ ಹೊಂಟೇನ್, ಬರ್ತೀರೇನಾ?
ಊಟ ಮಾಡಕ್ ಹೊಂಟೀರಿ?
ಹ್ಮ್.
ಹಂಗಂದ್ರ ಇದು ಚರಿಗೆ ಒಳಗ್ ನೀರ್ ಕುಡಿಯಾಕ ತಗೊಂಡ್ ಹೊಂಟಿರ್ಬೇಕು ನೀವು.
ಅಲ್ರಿ, ಎಂತ ಹುಚ್ಚರದಿನ ಅಂತೀರಿ ನೀವ? ಅಲ್ಲ, ಚರ್ಗಿ ಹಿಡ್ಕೊಂಡ್ ಎದಕ್ ಹೋಗ್ತಾರಿ ಹೊರಗಡೆ? ಅದ್ ಗೊತ್ತಿದ್ದು ಕೇಳ್ತಿರಲ್ ನೀವ.
ನಮಗ್ ಗೊತ್ತಿಲ್ ಬಿಡ್ರಿಪ್ಪ. ಮತ್ತ ನಿಮ್ ಗಂಡಗೆ ಏನ ಕುರಾಯ ಅದ್ದಾವಂತಲ್ರಿ, ಆರಾಮ ಆದ್ ನಿಲ್ರಿ ಅವ್ ಬಾಡ್ಯಾನ ಮಗ.
ಅದೆಲ್ಲ ನಿಮ್ಗೆ ಎದಕ್ ಬೇಕ್ರಿ?
ಹೇ ಬರ್ರಿ, ಕುಂತು ಮಾತಾಡೋಣಂತ ಬರ್ರಿ ಪೂಜಾ ಅವ್ರ, ಆರಾಮದಿರಲ್ ನೀವು?
ಅಲ್ಲ, ನಿನ್ ಬಾಜು ನಾ ಯಾಕ್ ಬಂದ್ ಕುಂಡಿರ್ಬೇಕ? ಕಂಡೋರ್ ಹಿಂದಿನ ಕರ್ಕರ್ ಬಾಜು ಕುಂಡಿಸ್ಕೋತಿಲ್ಲ, ಅವ್ನ ನಾಚಿಕೆ ಬರಂಗಿಲ್ಲ ನಿಂಗ?
ಕಂಡಾರೆ ಅಂತಿ ಬಾಡ್ಯಾನ ಮಗಳ, ಹೊಟ್ಟಿಗೆ ಅನ್ನ ತಿಂತೀವ ಎಗ್ರೇಸ್ ತಿಂತಿ, ಕಂಡಾರೆ ಅಂತಿ ಅಂತ ಕಂಡಾರೆ ಅಂತಿ. ನನ್ ಕೂಡ ಲವ್ ಮಾಡಿ ಬ್ಯಾರೆದವ್ ಕೂಡ ಮದುವೆ ಆದ್ಯಲ್ಲ, ನಿನಗ್ ನಾಚಿಕೆ ಇಲ್ಲ? ಹಾ, ಸಣ್ಣದೊಂದು ಕುರ ಆಗೈತೆ ಅಂತೇಳಿ ನಿನಗ್ ಕುರ ಆಗೈತಿ, ಬ್ಯಾಡ ದೊಡ್ಡದ ಕೆತ್ ಕುರ ಅದ ಅಂತೇಳಿ ಬಿಟ್ಟು ಹೋದಿ. ಹಾ, ನಿನ್ ಗಂಡಿಗೆ ಎರಡೆರಡು ಎರಡೆರಡು ಕುರ ಆಗ್ಯಾವ, ಅವಂಗ ಬಿಡಾಕತ್ತಿಲ್ಲ ನೀ. ಮತ್ತು ಎಷ್ಟು ಚಂದ ಹೇಳಾಕತ್ತಾವ, ಕಂಡಾರೆ ಅಂತಿಗ್ ಬಾಜು ಕುಂದ್ರಿಸ್ಕೊಂಡ್ ಮಾತಾಡ್ತೀಯಲ್ಲ, ನಾಚಿಕೆ ಇಲ್ಲ ಅಂತೇಳಿ. ಹಾ, ನಿನ್ ಗಂಡ ಭಾಳ ಶ್ರೀಮಂತದ ನನ್ನಾಕತ್ತಿದ್ದಿ, ಬಾಡ್ಯಾನ ಮಗಗ ಪೈಖಾನಿ ಕಟ್ಟಾಕ ಆಗ್ವಲ್ತ. ಹಾ, ನಾ ನೋಡಲ್ ಎರಡೆರಡು ಎರಡೆರಡು ಪೈಖಾನಿ ಕಟ್ಟೇನಿ. ಹಾ, ಮತ್ ಹೊಲ್ದಾಗ ಹೋಗ್ತೀರಿ ನೀವು.
ನೋಡ, ನನ್ ಗಂಡನ ಸವಾಸಕ್ ಬರಕ್ ಹೋಗ್ಬೇಡ ನೀನ. ನಿಂದ ಎಷ್ಟೈತಿ ಅಷ್ಟ ನೋಡ್ಕೊ ನೀನ. ನಾನ್ ಸುಮ್ ಸುಮ್ನೆ ಹೋಗುವಾಗ ಬರುವಾಗ ಧಾರೆ ಏಕ ನೋಡ್ತಿಯಲ್ಲ ಕಣ್ ಕಿಸ್ಕೊಂಡ, ನಾಚಿಕೆನ ಬರಂಗಿಲ್ಲ ಏನ್ ನಿನ್ಗ? ನಿಂದು ಮದ್ವೆ ಆಗೈತಿ, ನಿನ್ ಪಾಡಿ ನೀ ಇರ ಕಲ್ಕೋ. ನೀ ಏನಾರ ಜಾಸ್ತಿ ನೋಡಾಕತ್ತಿ, ನಾನ್ ಜಾಸ್ತಿ ಕೆನ್ಕಾಕತ್ತಿ ಅಂದ್ರೆ ನಿನ್ ಹೆಂಡತಿಗೆ ಹೇಳ್ತಾ ನೋಡ್ ಮತ್ತ. ಎಷ್ಟ್ ಮಾಡ್ತಿ ಹಂಗ? ನಾನೀಗ ಹೊಲಕ್ ಹೊಂಟಿದ್ದೇನಲ್ಲ, ಎದಕ್ ಹೊಂಟೇನ್ ಹೇಳ? ಹೊರ ಚರ್ಗಿರ ಹಿಡ್ಕೊಂಡ್ ಹೋಗಲ್ಲ, ನೀ ಏನಾರ ಮಾಡಕ್ ಹೋಗಲ್ಲ, ಅದೆಲ್ಲ ನಿನಗೆ ಎದಕ್ ಬೇಕಾ? ನೀ ಯಾರ್ ಪೈಕ ನೀರ ಕಟ್ಟಿಸ್ಕೊ, ನಾಲ್ಕ್ ಪೈಕ ನೀರ ಕಟ್ಟಿಸ್ಕೊ, ನಮ್ಗೇನ್ ಬರ್ತಾನೆ ಇಲ್ಲಪ್ಪ. ನಮ್ ಹೊಲಕ್ಕ ಒಂಚೂರು ಗೊಬ್ಬರ ಕಡಿಮೆ ಆಗೈತಿ, ಹಾಕಿ ಬರಾಕಂತ ಹೊಂಟೇನಿ. ನೀನ್ ಸವಸಕ್ ಬರಕ್ ಹೋಗ್ಬೇಡ ನೋಡ್ ನೀನ. ಈಗ ಹೇಳ್ತಾ ನಿನಗ್ ಮತ್ತ.
ನಿನ್ ಸವಾಸಕ್ ಯಾರು ಬರ್ತಾರ? ಮುಖ ನೋಡೋದ ತೆಂಗಿನಕಾಯಿ ಸಿಪ್ಪೆ ಆದಂಗ ಆಗೈತಿ.
ಇದ ಮುಖನ ಲವ್ ಮಾಡತ್ತಿದ್ದೆಲ್ಲ ಮೊದಲು, ಅವಾಗಿರ್ಬೇಕಿತ್ತು ಬುದ್ಧಿ.
ರೀ ಏನ್ರಿ ಅದ ಅಲ್ಲೇ ಕುಂತೀರಿ?
ಇವ್ವ, ನನ್ನ ಹೆಂಡತಿ ಬಂದ್ಲು ಹೋಗ್.
ಹೋಗಲ್ಲ, ನೀನ್ ಹೆಂಡತಿ ರುಬ್ಬತಾಳ, ನನ್ ಕಳ್ಸ್ತಾನ ಈಗ ಭಾಡ್ಯ ಅವ್ರ ಭಾಡ್ಯ.
ಅಲ್ಲೇ ಕುಂತೀನಿ. ಅಲ್ಲೇನ್ ಮಾಡಾತ್ತೀರಿ ನೀವು?
ಹಾ, ನಾನ ಅಲ್ಲಿ ಕುಂತಿದ್ದೆ ನಾ ಸುಮ್ನ.
ಅಲ್ಲೇನ್ ಮಾಡಾತ್ತೀರಿ? ಹಾ, ಆಕಿ ಯಾರಕಿ?
ಹಾ,
ಆಕಿ ಯಾರು ಮಾತಾಡತ್ತಿದ್ದಲ್ಲ?
ಯಾರ?
ಅಲ್ಲಿ ಮಾತಾಡತ್ತಿದ್ರಲ್ರಿ ಇನ್ನೇಗರ.
ನಾ ಯಾರು ಕೂಡ ಮಾತಾಡತ್ತಿದ್ದೆ?
ಅಯ್ಯ, ಒಬ್ಬ ಹೆಣ್ಮಳ ಜೋಡಿ ಕುಂತಿದ್ರಲ್ಲ ಮಾತ್ ಹಾಕೊಂತ, ಯಾರಕಿ?
ಏ ಹುಚ್ಚಿ, ದೇವ್ಗಿ ಹಿಡ್ದೈತೆ, ಸುಮ್ಮನೆ ಒಬ್ಬ ಕುಂತೇನೆ ಹಳ್ಳಿಗಲ್ಲೇ.
ಏ ಇಲ್ಲ, ನೀ ಯಾವ್ದ ಹೆಣ್ಮಗಳ ಜೋಡಿನ ಕುಂತಿದ್ ನಾನ ನೋಡಿನಿ, ಯಾರಕಿ?
ಏ ನಿಮ್ಮ ಮೌನ, ನಾ ಒಬ್ಬ ಕುಂತಿದ್ದೆ ಅಲ್ಲೇ, ನೋಡ್ಲಿಲ್ಲ ನೀನ?
ನೋಡೇ ಹೇಳಾಕತ್ತೀನಿ, ನೀವ್ ಹೆಣ್ಮಗಳ ಜೋಡಿನ ಕುಂತಿರ್ಲ, ಮತ್ ಈಗ ಸುಳ್ಳು ಹೇಳಾಕತ್ತೀರ್ನ, ಯಾರಕಿ?
ಹಾ,
ಯಾರ್ ಹೇಳ್ತಿರೋ ಇಲ್ಲೋ?
ಹೇಳ್ತೀರೋ ಇಲ್ಲ ಈಗ?
ಆದ ಚರ್ಗಿ ಹಿಡ್ಕೊಂಡ್ ನಿಂತಿದ್ಲಲ್ಲಿ ಹೆಣ್ಮಗಳ.
ಹಾ, ಚರ್ಗಿ ಹಿಡ್ಕೊಂಡ್ ನಿಂತಿದ್ಲಲ್ಲ ಆಕಿನ ಯಾರು?
ಆಕಿ ಆಕಿ ಗಂಡಗೆ ಏನ ಕುರ ಆಗಿತ್ತಂತ, ಕುರ ಹೋತಿಲ್ರಿ ಅಕ್ಕಾರ ಅಂತ ಕೇಳ್ಕೊಂತ ನಿಂತಿದ್ ನಾನಲ್ಲಿ.
ಏ, ಆಕಿನ್ ಗಂಡ ಕುರ ಇದ್ರ ಆಕಿನ್ ಗಂಡ ಕೇಳ್ಬೇಕ, ಆಕಿನಂತ ಏನ್ ಮಾತ್ನಿಂದ?
ಆಕಿ ಗಂಡಗ ಅಡ್ಡಾಡಕ್ ಬರವಲ್ತ, ಮನ್ಯಾಗ ಅದಾನಂತವ. ಆಕಿ ಹೊಂಟಿದ್ಲಲ್ಲ, ಹಂಗ ಕೇಳಿದ್ರ ಆತಪ್ಪ ಅಂತೇಳಿ ಮಾತಾಡಕತ್ತಿದ್ದೆ ನಾನು.
ಎಷ್ಟಂತ ಸುಳ್ಳು ಮಾತಾಡ್ತೀರಿ ನೀವು? ನೀವು ಸುಳ್ಳು ಮಾತಾಡೋ ಸಂಬಂಧ ನನಗ ನನಗ ಸಾಕ್ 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 ಸಾಕಾಗಿ ಹೋಗೈತಿ.
ಇಲ್ಲ
ಒಂದಿನಾರ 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 ಸತ್ಯ ಮಾತಾಡ್ರಿ. ಬರೀ ಹೋದ್ರ ಸಾಕು, ಬರೀ ಇಂಥವ ನೋಡಿ ನಾನು ಎಷ್ಟ್ ದಿನ ಅಂತ ತಡ್ಕೊಳ್ಳ ಇದನ್ನ.
ಇಲ್ಲ, ನಾ ಏನ್ ಮಾಡಿನಂತ ಮಾಡಾಕತ್ತಿ ಹಿಂಗ್ ನೀ?
ನೀ ಅಲ್ಯಾಕ್ ಮಾತಾಡಿದೀನಿ ಆಕಿನ್ ಜೋಡಿ?
ಅಲ್ಲ, ನಾ ಕುಂತಿದ್ಯಾ, ನಿಮ್ ಗಂಡಕ್ ಕುರ ಹೋತಿಲ್ರಿ, 4 ದಿನಕ್ಕೆ ಹೋಕೇತ್ರಿ ಕುರ, ಎಣ್ಣೆ ಹಚ್ಚಿ ಸ್ವಲ್ಪ ಎಲೆ ಹಚ್ಚಿರಿ ಕುಂಡಿಗ ಅಂತ ಹೇಳಾಕತ್ತಿದ್ದೆ ನಾ ಆಕಿಗೆ.
ನೋಡ, ಆಕಿಗೆ ಹೇಳ್ಬೇಕನ್ನ ಹೋಗಿ ಆಕಿನ್ ಗಂಡಗೆ ಹೇಳ್ಬೇಕಾಗಿತ್ತ. ಎಷ್ಟು ನೋಡಿಲ್ಲ ನಾನು ಇನ್ನು ಇಂತ.
ನಿಮ್ಮ
ನನಗ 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 ಸಾಕಾಗೈತೆ. ಬರ್ರಿ, ನಿಮಗೈತ್ ಮಾಡ್ತೀನಿ.
ಏ ನಿಮ್ಮ ಅವನ ಏನೇನೋ ತಿಳ್ಕೊಳಕತ್ತೀನಿ. ಹಾ,
ಏನ್ ಏನ್ ತಿಳ್ಕೊಳ್ಳಿನ, ಏನ್ ತಿಳ್ಕೊಳ್ಳಿನ, ಏನ್ ತಿಳ್ಕೊಳ್ಳಿ?
ಇಂಥ ಒಳ್ಳೆ ಗಂಡಗ್ ನೀ ಹಿಂಗ ಸಂಶಯ ಪಡಾಕತ್ತಿಯಲ್ಲ ನೋಡ್, ದೇವ್ರು ಒಳ್ಳೇದ್ ಮಾಡುದಿಲ್ಲ ನೋಡಿ ನಿನಗೆ ಹೇಳಾಕತ್ತಲ್ಲ ಮತ್ತ.
ನೀನು ಒಳ್ಳೆವಂತ ಯಾರು ಹೇಳಣ? ಮಾಡ್ದ ಬೇಡ, ಕೆಟ್ಟದ ಮಾಡ್ಯಾನ ನನಗ ನಿನ್ನ ಕೊಟ್ಟ ನನಗ್ ನೀ ನೋಡಿ ಇವತ್ತ.
ಯಾಕ ಯಾಕ ಹುಚ್ಚರಗತ್ತೆ ಮಾಡಾಕತ್ತೀನಿ?
ಬರ್ರಿ, ನಿಮಗೈತಿ ನಿಮಗೈತಿ ಬರ್ರಿ.
ಅಲ್ಲ, ಯಾಕೆ ಸಂಶಯ ಪಡಾಕತ್ತಿ? ಹಾ, ನಿನ್ನ ಮ್ಯಾಲ ಆನಿ, ನಿಮ್ಮ ಅವ್ವನ ಮ್ಯಾಲ ಆನಿ, ನಿಮ್ಮ ಅಪ್ಪನ ಮ್ಯಾಲ ಆನಿ. ಹಾ, ನಾ ಏನು ಮಾತಾಡಿಲ್ಲಕ್ಕಿಗೆ, ಬರೇ ಕುರಾ ಹೋಕೈತೆ, ಟೆನ್ಷನ್ ತಗೋಬೇಡ್ರಿ ಅಕ್ಕಾರ ನೀವು ಅಂತೇಳಿ ಮಾತಾಡಕತ್ತಿದ್ದೆ ನಾ ಆಕಿಗೆ.
ಏ ನೀನು ನಮ್ಮ ಅವ್ವ ನಮ್ಮ ಅಪ್ಪನ ಮೇಲೆ ಹಾನಿ ಇಡಕ್ ಹೋಗ್ಬೇಡ. ನಾನ್ ನಿನ್ ನಂಬುದೇ ಇಲ್ಲ. ನೀ ಬರೀ ಇಂಥದ ಮಾಡಿ ಏನೇ ನಡತ್ ನಿಂದ ಹಾಕಿದ.
ಅಲ್ಲ, ನಿನ್ ಸಲುವಾಗಿ ಯಾರ ಪೈಖಾನಿ ಕಡ್ಸನ್ನ ಬ್ಯಾರೆದವ್ರು ಕೂಡ ಮಾತಾಡಕತ್ತೇನ ಅಂದ್ರ ಆಕಿ ಕೂಡ ಏನೋ ನಡ್ಸೇನ ಅಂತೇಳಿ ನೀ ತಿಳ್ಕೊಂಬಿಡಾಕಿ ಈಗ.
ಅದಕ್ಕ ನೀವ್ ಇಲ್ಲಿ ಕಟ್ಟಿ ಮೇಲೆ ಕುಂದಿರ್ತಿರ್ಲ, ಆಕಿನ್ ಜೋಡಿ ಮಾತಾಡೋ ಸಂಬಂಧ ಇಲ್ಲಿ ಕಟ್ಟೆ ಕುಂತ ಮಾತಾಡ್ತೀರಿ. ಇಲ್ಲಿ ನನ್ನ ನೋಡಿ ನನಗ ಗೊತ್ತಿದ್ದು ನೀವ್ ಹೆಂಗ್ ಮಾಡ್ತೀರಂತೇಳಿ.
ಅಲ್ಲ, ಏನೇನ್ ಸಂಶಯ ಪಡಾಕತ್ತೀಯ ನೀ? ಹಾ, ಇಂಥ ಒಳ್ಳೆ ಗಂಡಗ್ ಈಗ
ನೀವ್ ಒಳ್ಳೆ ಗಂಡಲ್ಲ, ಹೋಗ್, ನಾ ನನ್ ತವ್ರ ಮನಿಗ್ ಹೋಗ್ತೀನಿ.
ತವರ ಮನೆಗೆ ಹೋಗ್ತೀನಿ ಈಗ ಇಷ್ಟ
ಹ್ಮ್, ನಾ ಹೊಕ್ಕಿನಿ, ಹೊಕ್ಕಿನಿ ತಗೋನ.
ಹೋಗ್ ನೀ, ಹೋಗ, ಹೇಳಾಕ್ ಹೋಗ್ಬೇಡ, ಹೋಗ್ನಿ.
ಚಾಲು ಆತ್ ನೋಡಿ, ಮುಂಜಾನೆದ್ದು ಜಗಳ ಶುರು ಮಾಡೇ ಬಿಟ್ಟಿವು. ಈಕಿ ತವ್ರ ಮನೆ ಅಂತಾಳ, ಅವ ಹೋಗಂತಾನ. ದಿನಾ ಇವ್ರದು ನೋಡ್ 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 ನೋಡಿ ಸಾಕಾಗ್ಬಿಟ್ಟೈತ್ ನೋಡ್ ನನಗಂತೂನು.
ಹೋಗ್ತ್ಯಾ ನೀ ತವರ ಮನಿಗೆ?
ಹಾ, ಹೊಕ್ಕಿನಿ.
ಹಾ, ಇಟ್ಟಿಟ್ ಜಗಳಕ್ಕೆ ಇಷ್ಟೆಲ್ಲ ದೊಡ್ಡದ್ ಮಾಡಾಕತ್ತಿಲ್ಲೋ ನೀ?
ಇದು ಇಟ್ಟಿಟ್ ಜಗಳನ ಹೋಗಿದ್ದಲ್ಲ ಆಕಿನ ಹಿಂದ ಮುಂಜಾಳದ್, ಆಕಿನ ಹಿಂದನ ಹೋಗ್ ನೀ, ನಾ ಹೊಕ್ಕಿನ ತವ್ರ ಮನಿಗೆ.
ಅಲ್ಲ, ಸುಮ್ ಸುಮ್ನ ಯಾಕೆ ಸಂಶಯ ಪಡಾಕತ್ತೀಯ ನನ್ನ ಮ್ಯಾಲೆ?
ನಾನೇನು ಸುಮ್ ಸುಮ್ನ ಸಂಶಯ ಪಡಾತಿಲ್ಲ, ನೀ ಮಾಡಿದ್ ನೋಡಿ ಸಂಶಯ ಪಡಾತೀನಿ.
ನೋಡ್ ಮತ್ ನಾ ಹೇಳಾಕತ್ತೇನಿ, ತವ್ರ ಮನ್ಯಾಗ ಕಾಲಿಟ್ಟಿ ನಾ ಕರ್ಕೊಳಕ್ ಬರುದಿಲ್ಲ, ನಾ ಬಂದೆ ಆದ್ರ ನನ್ ಕಾಲ ಕಟ್ಕೋತೇನೆ ನಾವ್ ಅಂತ ಹೇಳಾಕತ್ತೇನೆ ನೋಡ.
ನೀನಲ್ಲ, ನಿನ್ ಮನಿ ದೇವ್ರ ಬರ್ತೈತೆ ಅಂದ್ರು ನಾ ತವ್ರ ಮನ್ಯಾಗ ಇರ್ತೀನಿ, ನಿನ್ ಮನಿಗ್ ನಾ ಬರೋದಿಲ್ಲ. ಇನ್ನ ಹೋಗ, ಇಲ್ಲೇನ್ ಖಾಲಿ ಕುಂತ ಏನ್ ಮಾಡ್ತೀಯ? ಆ ಕರೆಂಟಿನ ಬಿಲ್ಲರ ಕಟ್ ಹೋಗು.
ಬರುದಿಲ್ಲ ನೀ ನೋಡ್ ಮತ್ತ ಹೇಳಾಕತ್ತೇನಿ.
ಬರೋದಿಲ್ಲ ಅಂದ್ರೆ ಬರೋದಿಲ್ಲ ರೀ, ನಾ ಬರಂಗಿಲ್ರಿ.
ಯಾಕ ನಡ್ಕೊಂಡೆ ಹೋಗಾಕಿ?
ಹೆಂಗಾರ ಹೊಕ್ಕಿನ್, ನಿನ್ಗೆ ಯಾಕ್ ಬೇಕು?
ಹಾ, ಇಮಾನ್ ಕಳಿಸ್ತಿದ್ನಲ್ಲ
ಅಯ್ಯಯ್ಯ, ನಾಷ್ಟ ಮಾಡಿದ್ ಸಾಕು, ನಾ ಹೋಗ್ತೀನಿ, ನೀವು ಕುಂದ್ರಿ.
ನೋಡ್ ಮತ್ ಬರುದಿಲ್ಲ ನಾ ಕರ್ಕೊಳಕ.
ನಾನು ಗಂಡ ಮನೆಗ್ ಬರಂಗಿಲ್ಲ, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ.
ಯವ್ವ ಬೇ ಯವ್ವ.
ಬಾರ್ವಾ ಬಾ, ಬಂದೆ ಯವ್ವ. ಬಾಳ ದಿನ ಆಗಿತ್ತು ಬಿಡು ಬರ್ಲಾರ್ದನ. ಯಾಕ ಬಂದಿಲ್ಲ ನನ್ನ ಮಗಳು ಅಂತ ಅನ್ಕೊಂಡಿದ್ದೆ, ನೋಡಿದ್ದೆ ನಾನು. ಬಾ ಬಾ ಬಾ, ಇರ್ಲಿ ಬಾ, ಒಳ ಬಾ, ಅಳ್ಬೇಡ ಬಾ, ಸಮಾಧಾನ್ಲೆ ಬಾರ್ವ.
ತವರ್ ಮನಿ ಬಾಜು ಐತಂತೇಳಿ ಭಾಳ ಚಲೋ ಆಗ್ಬಿಟ್ಟೈತ್ ನೋಡಿ ಈಕಿಗೆ. ಮಾತ್ ಮಾತಿಗೆ ಜಗಳ ಮಾಡುದು, ತವರ್ ಮನಿಗೆ ಹೋಗ್ತಾನಂತೇಳಿ ಬರ್ರ ಅಂತೇಳಿ ಚೀಲ ತಗೊಂಡು ಬಾಜು ಹೋಗ್ಬಿಡುದು. ಮತ್ತ ಹಾ ಕರ್ಕೊಂಬರಾಕ್ ಮತ್ತೆ ಹೋಗ್ಬೇಕು ಈಕಿಗೆ, ರೆಡಿ ಆಗಿ ಹೋಗ್ಬೇಕಪ್ಪ. ಈಕೆ ನಾವು ನಮಗೇನು ಕೆಲಸ ಬಕ್ಷಿ ಇಲ್ಲ ಅಂತ ಮಾಡ್ಯಾಳ ಈಕಿ. 10 ಸಲ ತವ್ರ ಮನಿಗೆ ಹೋಗುದು, ತವ್ರ ಮನಿಂತ್ರ ಕರ್ಕೊಂಬರುದು ಇದಾತ. ಬಾಜು ಇಟ್ಕೊಂಡ ಕರ್ಯಾಕ ಹೋಗ್ಬೇಕು ಈಕಿಗೆ. ಹತ್ತಿರ ಹತ್ತಿ ಹೊರಗೆ ಬರ್ರಿ ಇಲ್ಲಿ ಸ್ವಲ್ಪ.
ಅಯ್ಯ ಅಳಿಯಾರ ಬಂದ್ರಿ, ಬರ್ರಿ ಬರ್ರಿ, ಬಾಳ ದಿನ ಆಗಿತ್ತು ಬರ್ಲಾರ್ದ, ಬರ್ರಿ.
ಹಾ ಬಂದಿವ್ರಿ ಅತ್ತಿ, ಆರಾಮದಿರಲ್ರಿ?
ಯಾಕ? ಹಾ ಆರಾಮದೇವಪ್ಪ, ಬಾಳ ಆರಾಮದೇವಿ. ಎದಕ್ ಬಂದ್ರಿ?
ಹಾ ಹಾ ರೀ. ಹಾ ಯಾಕೆ ಬರಬಾರ್ದಿತ್ರಿ ಮನಿಗೆ?
ಏಯ್ ನೀವು ಬರುದೇನ್ ಹಗಲೆಲ್ಲ ಹೊಸ್ದಾಗ ಏನ್ ಇಲ್ ಬಿಡ್ರಿ ನಮ್ಮ ಮನೆಗೆ.
ಹಾ ಕುಂದರ್ರಿ ಇಲ್ಲಿ, ಕುಂದರ್ರಿ ಇಲ್ಲಿ.
ಆತ್ ತಗೋಪ, ಹೇಳ.
ಅಲ್ರಿ ನಿಮ್ಮ ಮಗಳ ನನಗೆ ಸುಳ್ ಸುಳ್ಳ ಸಂಶಯ ಪಡಾಕತ್ತಾಳಲ್ರಿ, ಈಗ ಏನು ಮಾಡೋಣಂತೀರಿ ನೀವು?
ಆಕಿ ಯಾಕೆ ಸುಮ್ ಸುಮ್ಕ ನಿನ್ ಮೇಲೆ ಜಗಳ ಇದನ್ನ ಸಂಶಯ ಪಡ್ತಾಳ ಆಕಿ?
ಹಾ ಹೌದ್ರಿ, ಅಂದ್ರ ನನ್ ತಪ್ಪೈತನ್ನಾರ ನೀವೀಗ.
ಇಬ್ರದು ತಪ್ಪಿರ್ತೈತಿ. ಫಸ್ಟ್ ನೀ ತಪ್ಪು ಮಾಡ್ದಲ್ಲೇ ಆಕಿ ಇರ್ತಾಳ.
ಆಕಿಯ ಕರೀರಿ, ಆಕಿ ಕರೆದ್ ಕೇಳೋಣ.
ಆತ ಆಕಿನ್ ಕರಿತೀನಿ, ನೀವು ಒದರ್ಬೇಡ, ಸುಮ್ನೆ ಇರೋ ಒಂದಿಟ. ಏ ಮಂಜುಳಾ, ಬಾಯಿಲ್ ಹೊರಗೆ
ಏನಾತ್ಯವ?
ಬಂದ್.
ಬರ್ತಿಲ್ ನೀ ಮನಿಗೆ?
ನಾ ಬರಂಗಿಲ್ಲ, ನಾ ಬರುದಿಲ್ಲ,
ಯಾಕೆ ಬರುದಿಲ್ಲ? ಹಾ ಏನ್ ಬರುದಿಲ್ಲ, ಸುಮ್ಮನೆ ನಡೀತಿಲ್ಲ ಮನಿಗೆ.
ನಾ ಬರಂಗಿಲ್ರಿ.
ಇಟ್ಟು ಕಿಟ್ಟು ಮಾಡಾಕತ್ತಿ ಎನ್ನೀಗ.
ನಾ ಬರುದಿಲ್ಲ ಅಂದ್ರೆ ಬರುದಿಲ್ಲ, ಎಲ್ಲ ನೀವ್ ಹೇಳ್ದಂಗ ಆಗ್ಬೇಕಣ.
ನಾ ಹೇಳೇನಿಲ್ಲ ಆಕಿಗೆ, ಆಕಿ ಗಂಡಗೆ ಕುರ್ರ ಎದ್ದಿತ್ತಂತ ಅದ್ರ ಬಗ್ಗೆ ಮಾತಾಡಕತ್ತಿದ್ದೆ ಅಂತ ಹೇಳೇನಿಲ್ಲ.
ತಡಿ, ನಾ ನಮ್ಮ ಅವ್ಗ ಹೇಳಿಲ್ಲ ಯಾವ ಬೇ ಇವ ಮುಂಜಾನೆ ಎದ್ಕೊಳ್ಳೋಣ ಯಾ ಹೆಣ್ಮಳ ಸಂಡಸ್ ಚರ್ಗಿ ತಗೊಂಡ್ ಹೋಗ್ಕಳ, ಆಕಿನಿಂದ ಹೋಗ್ಬಿಡ್ತಾನ, ಹೆಂಗಿರ್ಲ ಮನ್ಯಾಗ, ಅದಕ್ಕ ಜಗಳ ಮಾಡ್ಕೊಂಡ್ ಬಂದಿ ನೋಡು. ಇದು ಯಾವ ಪಂಚಾಯತಿ ಸೇರಬೇಕು ಈ ವಿಷಯಕ್ಕ.
ಹಾ ನೋಡ್ರಿ, ಪಂಚಾಯ್ತಿ ಸೇರ್ಸ್ತಾ ಅಂತ ನೋಡ್ರಿ. ಪಂಚಾಯ್ತಿ ಅಂದ್ರೆ ಸಣ್ಣ ಹುಡುಗರು ಆಟ ಮಾಡಿ ಏನಿಲ್ಲ.
ನೀವೇನ್ ಮುಂಜಾನೆ ಹೋಗಿರ್ಲ, ಆಕಿನಿಂದ ಅದನ್ನ ಸಣ್ಣ ಹುಡ್ರ ಆಟ ಮಾಡಿರನ?
ಏ ನೀವಿಬ್ರು ಜಗಾಡಕತ್ತೀರಿ, ನನ್ ಮಾತ್ ಕೇಳ್ತೀರ? ಹಾ ಇಬ್ರು ಬರೇ ಕಿತ್ತಾಡಕತ್ತೀರ.
ಯವ್ವ ಯವ್ವ ನಿನಗ್ ಗೊತ್ತಾಗೋದಿಲ್ಲ ಬೇ, ಸುಮ್ನಿರ.
ನೀ ಸುಮ್ನೆ ಇರೋ ಒಂದಿಟ ನೋಡು. ಪಂಚಾಯತಿ ಗಿಂಚಾಯತಿ ಎಲ್ಲ ಮಾತಾಡಕ್ ಹೋಗ್ಬೇಡ, ಅದೆಲ್ಲ ಮನ್ಯಾಗಿಂದ ಮನ್ಯಾಗ ಬಗೆಹರಿಸ್ಬೇಕು. ಊರ್ ಹೊರಗೆಲ್ಲ ಜಗಳ ತಗೊಂಡ್ ಹೋಗ್ಬಾರ್ದು. ಯಾಕಪ್ಪ ನೀನು ಹಿಂಗ್ಯಾಕ್ ಮಾಡ್ತೀಯ? ಚರಿ ತಗೊಂಡ್ ಬಂದವ್ರದೆಲ್ಲ ಯಾಕೆ ಮಾತಾಡ್ಸ್ಕೊಂತ ಹೋಗಿ ನೀನು? ನಿನ್ಗೆ ಸುಮ್ ಹೋಗಕ್ ಆಗಂಗಿಲ್ಲನ?
ನೀವು ನೋಡಿರಿ, ನಿಮ್ ಕಣ್ಣೆ ನೋಡಿರಿ ನೀವು?
ಯಾರ? ಯಾಕ ನನ್ನ ಮಗಳು ಹೇಳಾಕತ್ತಾಳ,
ಹಾ ನಿಮ್ ಕಣ್ಣೆ ನೋಡಿರಿ ನೀವು?
ಅಂದ್ರ ಹೆಂಗ ನಮ್ಮ ಅವ್ಗ ನಾ ಸುಳ್ಳು ಹೇಳಿನ ಅಂತ ಅರ್ಥ?
ನನ್ನ ಮಗಳು ಸುಳ್ಳು ಹೇಳ್ತಾಳ ಇಂತ. ಅಲ್ಲಲ್ಲ ಅಲ್ಲಲ್ಲ ಅಲ್ಲ,
ಅಂದ್ರ ನಾವು ಸುಳ್ಳು ಹೇಳಾಕ್ತೇವಿ ಈಗ, ಅಂದ್ರ ನಾವು ಸುಳ್ಳು ಹೇಳಾಕ್ತೇವಿ, ನಾವು ಸುಳ್ಳ, ನಾವು ಭಾಡ್ಯಾನ ಮಕ್ಕಳ ನಾವು.
ನೀ ಮಾತಾಸಿ ಇಲ್ಲಕಿನ್ನ, ನೀ ಮಾತಾಸಿ ಇಲ್ಲಕಿನ್ ಚರಿ ತಗೊಂಡ್ ಹೋಗಕಿನ್.
ಏನ್ ಹೇಳಿದೆ ಹೇಳ್ರಿ ಈಕಿಗೆ ನಾ, ನಿನ್ ಗಂಡಕ್ ಕುರ ಎದ್ದೈತಿಲ್ಲೋ ಆರಾಮ್ ಆಕೇತ ಅಂತೇಳಿ ಇಷ್ಟ ಹೇಳಿದೆ ನೋಡ್ರಿ ನಾ ಈಕಿಗೆ.
ನಿಮಗ್ ಯಾಕ್ ಬೇಕಾಗಿತ್ತ ಆಕಿನ ಗಂಡ ಕುರ ಎದ್ದಿದ್ದ? ಹಾ, ನಿಮಗ್ ಯಾಕ್ ಬೇಕಾಗಿತ್ತ?
ನಿನಗೆ ಎದಕ್ ಬೇಕಾಗಿತ್ತಪ್ಪ ಮಂದಿ ಚರಿತೊಂಡ್ ಹೋಗೋ ಮುಂದ ಅವ್ರ ಕುರ ಇವ್ರ ಕುರ ಅಂತಂತೇಳಿ ತಣ್ಣಗ ಹೋಗಾಕ್ ಬರಂಗಿಲ್ಲ ನಿನಗೆ.
ಅಲ್ರಿ ಅದು ಕುರಾದ್ ಹೋಗ್ಲಿ, ನಾ ಆಕಿ ಕೂಡ ಮಾತಾಡಿದ್ದಕ್ಕ ನಿಮ್ದ ಏನ ನಡ್ದೆ ತನ್ನಾಕತ್ತಾಳ್ರಿ ಈಕಿ. ಅಲ್ಲ ಯಾರ್ ಕೂಡ ಮಾತಾಡಿದ್ರ ಅವ್ರ ಕೂಡ ನಡ್ದೆ ತಂದ್ ಬಿಡಾಕ ನೀಗ.
ಹೌದು, ನೀವ್ ಹಂಗ ಅದಿರಿ, ನಾ ಅದಕ್ಕ ಹಂಗ ಅನ್ನತ್ತೀನಿ. ಯವ್ವ ಇದ್ರ ಸಂಬಂಧ ಜಗಳ ಮಾಡಿ ಬಂದಿನಿ, ಇದಕ್ ಪಂಚಾಯತಿ ಆಗಬೇಕು.
ಏನ್ ಪಂಚಾಯ್ತಿ? ಅಲ್ಲ ನಾ ಗಂಡ ಮಕ್ಳು ಕೂಡ ಮಾತಾಡಕತ್ರ ಗಂಡ ಮಕ್ಳು ಕೂಡ ನಡ್ದೆ ತಂದ್ ಬಿಡಾಕಿನಿ.
ಏ ಗಂಡ್ಮಕ್ಳು ಕೂಳ್ ಎಲ್ಲ ಅಂದಿನ, ಹೆಣ್ಮಕ್ಳ ಜೋಡಿ ಮಾತಾಡ್ದಕ್ಕಂದಿನ ನಾನು. ಮತ್ ನನ್ಗ ಸುಳ್ಳು ಹೇಳತ್ತೀರ ನೀವೀಗ?
ಈಗ ನೀ ನಡೀತಿಲ್ಲೋ ಮನಿಗೆ?
ನಾ ಬರಂಗಿಲ್ರಿ, ನಾ ಬರಂಗಿಲ್ಲ, ನಾ ಬರಂಗಿಲ್ಲ.
ನೀ ಮನಿಗೆ ನಡೀತಿಲ್ಲೋ?
ಇವತ್ ಪಂಚಾಯತಿ ಆಗಬೇಕು. ಪಂಚಾಯತಿ ಆಗು ಮಾಡ್ಕೊಂಡ್ ನಾನ್ ನಿನ್ನ ಮನೆಗ್ ಕಾಲಿಡಂಗಿಲ್ಲ.
ಏಯ್
ತಗೋ. ಪಂಚಾಯ್ತಿ ಅಂತ ಪಂಚಾಯ್ತಿ, ಸಣ್ಣ ಸಣ್ಣ ವಿಷಯಕ್ಕೆ ಪಂಚಾಯ್ತಿ ಗಿಂಚಾಯ್ತಿ ಅನ್ನಕತ್ತಾಳ್ರಿ ಈಕಿ.
ಬಿಡಪ್ಪ, ಯಾಕೆ ಹೊಡ್ಯಾಕತ್ತಿ ನನ್ ಮಗಳಿಗೆ?
ಯಾವ
ನನ್ ಮಗಳಿಗೆ ಯಾಕೆ ಹೊಡಿತೀರಿ?
ನಿಮ್ಮ ಅವ್ನಿನ
ಯಾವ ಇಟ್ಟು ಹೊಡೆದ ಪಂಚಾಯತಿ ಆಗಾಕ ಬೇಕು ಬೇ. ಇವನ್ನ ಬಿಡುದಿಲ್ಲ.
ಅಯ್ಯೋ ಅಲ್ಲಲ್ಲ, ನಾ ಏನೋ ಇಬ್ರು ಇಟ್ಟಿಟ ಜಗಾಡ್ತಾರ ಬೇಡ ಪಂಚಾಯತ್ ಅನ್ಕೊಂಡಿದ್ದೆ, ನೀ ಏನೋ ನನ್ನ ಮಗಳ ಮೇಲೆ ಕೈ ಮಾಡಾಕತ್ತಿ. ನಡಿ, ನನ್ನ ಮಗಳನ್ನ ಕರ್ಕೊಂಡ್ ಪಂಚಾಯತಿಗೆ ನೀನ್ ಸೇರ್ಸೇ ಬಿಡ್ತೇನೆ, ನಿನ್ನ
ಏ ನೀ ಬಾ ನೀ.
ಈಗೇನ್ ನೀವ ಪಂಚಾಯ್ತಿಗೆ ಹೋಗುದಿಲ್ಲೋ?
ಬಿಡುದಿಲ್ಲ ನಿನ್ನ.
ಹಾ ಹೋಗುದ.
ಹೋಗ್ತ ನೀಗಿಷ್ಟು ಇಲ್ಲ ನನ್ನ.
ನಿಮ್ದು ಇದಾತ್ರಿ, ನಿಮ್ದು ಇದಾತ. 10 ಸಲ ಜಗಳ ಆಡುದು ತವ್ರ ಮನಿಗ್ ಬರುದು, 10 ಸಲ ಜಗಳ ಆಡುದು ತವ್ರ ಮನಿಗ್ ಬರುದು.
ಏ ನನ್ನ ನನ್ನ ಮುಂದ ಹೊಡೆದೇಕಿನ್ನ ಇನ್ ಮನ್ಯಾಗ ಏನ್ ಮಾಡ್ತಿ ನೀನ?
ಯಾವ ದಿನ ಹಿಂಗ ಮಾಡ್ತಾನ. ಇವತ್ ಪಂಚಾಯತಿ ಆಗಾಕ ಬೇಕು.
ನೀ ಸುಮ್ಮನೆ ಸಮಾಧಾನ ಸಮಾಧಾನ ಸಮಾಧಾನ.
ನಾ ನಿನ್ನಂತೂ ಹಂಗ ಬಿಡಂಗಿಲ್ಲ.
ಪಂಚಾಯ್ತಿಗಿಲ್ಲೋ ನಡಿ, ಆ ಹೆಣ್ಮಗಳಿಗೂ ಕರ್ಕೊಂಡ್ ಬರ್ತೇನೆ ನಡ್ರಿ ನಾವು
ಹಾ ಬರ್ಬೇಕು. ಹಾ ಬಾ. ಏ ಕರ್ಕೊಂಬ,
ಹಾ
ಪಂಚಾಯ್ತಿಗೆ ಅಲ್ಲಿ.
ಊರ್ ಮಂದಿ ಕರ್ಕೊಂಬಾರಪ್ಪ.
ಕರ್ಕೊಂಬ, ಊರ್ ಮಂದಿ ಕರ್ಕೊಂಬ.
ನಡ್ರಿ ನಡ್ರಿ.
ನೀ ಇಲ್ಲ ಏನ ಹೆಂಡತಿ ಮ್ಯಾಗ ಕೈ ಮಾಡ್ತೀಯ? ನಿನಗೇನ ತೀತೈತಿನಿ ಇಲ್ಲ ಒಂದೇಟ್ರ ಹೆಂಗ್ ಮಾಡಿದ್ರ ನೀ ಹೊಡೆದ್ ಹೆಂಗ?
ಅಕ್ಕಿ ಹೆಂಗ್ ಮಾಡಾಕತ್ತಾವ ನೋಡ್ರಿ, ಅಕ್ಕಿ ಹೆಂಗ್ ಮಾಡಾತಾವ ನೋಡ್ರಿ ನೀವ, ಅಕ್ಕಿ ಹೆಂಗ್ ಮಾಡಾತಾವ ನೋಡ್ರಿ.
ನೀ ಹೊಡೆದ್ ಹೆಂಗ?
ಬರೇ ಮಗಳ ಸಪೋರ್ಟ
ಯವ್ವ ಪಂಚಾಯತಿ
ನೀ
ಮಾಡ್ತೀರಲ್ರಿ ನೀವ.
ಸೇರ್ಸನ್ ಬಾಬೆ.
ಮಗಳ ಸಪೋರ್ಟ ಮಾಡ್ತೀರಲ್ರಿ ನೀವ, ಮಗಳ ಸಪೋರ್ಟ ಮಾಡ್ತೀರಲ್ರಿ ನೀವ. ನಡ್ರಿ ಪಂಚಾಯ್ತಿಗಲ್ಲಿ.
ಅಲ್ಲಿ ಪಂಚಾಯತಿ ಮೆಂಬರ್ ಆಗಿ ನೀವ ಕುಡಿದು ಬರ್ತೀರಲ್ಲಿ, ಅದ್ರಾಗೂ ಲುಂಗಿ ಉಲ್ಟಾ ಕಟ್ಕೊಂಡ್ ಬಂದಿಲ್ಲಿ ಭಾಡ್ಯಾನ ಮಗನ ನೀನ.
ಗೌಡ್ರ ನಾ ಕುಡ್ದಿಲ್ರಿ, ಕುಡಿಸ್ಯಾನ್ರಿ ಅವ.
ಕುಡಿನಂತ ಇವ ಹೇಳಿದ್ರಿ.
ನಾ ಏನ್ ಹೇಳನ, ಇಟ ಕುಡ್ದನ ಅಂತ ಹೇಳನ್.
ಗೌಡ್ರ ಇಟ್ಟಿಟ್ಟ ಕುಡ್ದೇವ್ರಿಪ್ಪ, ಬರ್ರಿ ಭಾಳ ಕುಡ್ದಿಲ್ರಿಪ್ಪ.
ಜಾಸ್ತಿ ಕುಡ್ದಿಲ್ರಿ ನಾವು.
ಯಾವ್ದಾರ ಹುಚ್ಚು ಕೊಡ್ರಿ ಮಕ್ಕಳ್ರಿ, ನಿಮ್ ಹೆಂಡತಿಯಾರ ಹಾಕೊಂಬಂದಿಲ್ಲಿ ಕುಡಿದ್ ಬಿಡಿಸ್ರಿ ಕುಡಿದ್ ಬಿಡಿಸ್ರಿ ಅಂತ ಹೇಳ್ತಾರ. ನಾವ್ ಊರಾಗಿಲ್ದಾಗ ಪಂಚಾಯತ್ ಹೇಳಾರ, ನೀವ ಕುಡ್ದು ಕುಡ್ದು ಅಡ್ಡಾಡಿದ್ರಿ ಹೆಂಗ್ಲೇ ನೀವು?
ಬುದ್ಧಿಯಲ್ಲಿ ಇಟ್ಟಿರ್ಲೆ, ಇಲ್ಲೇನ ಇಟ್ಟಿರಲ್ಲ? ಹೊಟ್ಟಿಗೆ ಅನ್ನ ತಿಂತೀರ ಪಲಾವ್ ತಿಂತೀರ? ಬಂದ್ಬಿಟ್ರಲ್ಲ ನೀವು.
ಸರ್ಕಾರ ಇವ್ರಿಗೆ ಪಂಚಾಯತ್ ಮೆಂಬರ್ ಇಂದ ತೆಗೆದು ಬಿಡ್ರಿ ಇವ್ರಿಗೆ.
ಹಾ ಅಷ್ಟ ಮಾಡ್ದೆ ನಾನು.
ಹೌದಾ, ತೆಗೆದ್ ಬಿಡಲಿ.
ನೋಡು ಸಿದ್ದಪ್ಪ, ನಿನ್ ನೋಡಿ ಅವ್ರು ಕರ್ಕೊಂಡಿದ್ದೆ, ನಿನ್ನಂಗ ಅದಾರ ನೋಡವ್ರೆ.
ದಿನಾ ಕುಡಿದು ಬರ್ತಾರ್ರಿ ಅವ್ರ.
ಆಯ್ತು ತಗೋ, ನಾನು ಹೇಳಕತ್ತೇನೆ ಇಲ್ಲಾಗ ತೆಗೆದ್ ಬಿಡೋಣ ಅವ್ರಿಗೆ.
ಇವತ್ತು ತೆಗೆದ್ ಬಿಡು ಅವ್ರಿಗೆ.
ಗೌಡ್ರ ಇದೊಂದು ಸಮಸ್ಯೆ ಬಗೆಹರಿಸ್ತೇವಂತಪ್ಪ.
ಗೌಡ್ರ ಇದೊಂದ್ ಸಮಸ್ಯೆ ಬಗೆಹರಿಸಿ ಹೋಗ್ಬಿಡ್ತೇವ್ರಿ, ನೀವ್ ಹೇಳ್ದಂಗ ಹೋಕ್ಕೇವ್ರಿ ಇಲ್ಲಿಂತ್ರ. ದೋಸ್ತ ಹೋಗೋಣ ಆಮೇಲೆ.
ಮಕ್ಕಳಿಗೆ ಸೀದಾ ನಿಂದ್ರಕ್ ಆಗೋಲ್ತ ಬಗೆಹರಿಸ್ತಾರ ಬಗೆ.
ನಿಂತ್ಕೊಂಡಿರ್ ನಿಂತ್ಕೊರ್ಲೆ, ನಿಮ್ದೇನೋ ಒಣಾರಾಡಿ.
ನಂದೇನಿಲ್ರಿ ಗೌಡ್ರ, ಇಕ್ಕಿದ ನೋಡ್ರಿ ಜಗಳ ಮಾಡ್ತಾಳ್ರಿ ಆ ಸಲ, ಇಕ್ಕಿಗೆ ಕೇಳ್ರಿ ನೀವು.
ಹಾ ನಾ ಏನ್ ಬೇಕ್ ಬೇಕಂತ ಜಗಳ ಮಾಡ್ತೀನ ಗೌಡ್ರ? ಮುಂಜಾನೆ ಹೆಣ್ಮಕ್ಳು ಚರ್ಗಿ ತಗೊಂಡ್ ಹೊಕ್ಕಿರ್ತಾರಲ್ಲ, ಇವ ಆ ಹೊತ್ತಿಗೆ ಕಟ್ಟಿ ಕುಂತು ಕಾಯ್ತಿರ್ತಾನ. ಅವಾಗ ಈಕೆ ಅದಾಳ, ಈಕಿ ಬರ್ತಾಳೆ, ಈಕಿ ನಿಂದ ಹೋಗಿ ಬಿಡ್ತಾನ. ಹೋಗಿ ದೂರ್ತ ಹೋಗಿ ಮಾತ್ ಹೇಳ್ಕೊಂತ ನಿಂದಿರ್ತಾರ. ನಾ ಹೆಂಗ್ ತಡ್ಕೊಳ್ಳಿದಿನ?
ಏ ನೀ ನೆಟ್ಕ ಮಾತಾಡ.
ನಿಮ್ಮ ಅವ್ನಿನ ಮಂದ್ಯಾಗ ನೋಡ್ರಿ ಹೆಂಗ ಆಗತ್ತ, ಸಂಡಾಸಿಗೆ ಹೋಕ್ಕ ಅಂತ್ರಿ, ಅಕ್ಕಿ ಅಕ್ಕಿಂದ ಹೋಗ್ತಾರಂತ್ರಿ. ನಾ ಹೆಂಗ್ ಮಾತಾಡ್ತಾ ನೋಡ್ರಿ ಈಕಿ.
ಮಂದ್ಯಾಗ ಹೆಣ್ಮಕ್ಳು ಹೊಡಿತಿ, ನನ್ ನೋಡ್ಕಲಿ, ನಾ ಮನ್ಯಾಗ ಎಷ್ಟು ಹೊಡಿತೀನಿ, ನಿಂತ್ಕೋ ಸುಮ್ನೆ.
ಹೊಡಿಯೋ ಟೈಮಿಗೆ ಹೊಡಿಬೇಕ, ಹೊಡಸ್ಕೊಳ್ಳೋ ಟೈಮಿಗೆ ಹೊಡಸ್ಕೋಬೇಕ. ಮಂದ್ಯಾಗ ಹೊಡ್ಯಾಕತ್ತಾನೆ ಹೆಣ್ಮಕ್ಳಿಗೆ. ನಿಂದ್ರ.
ನಮ್ಮ ಮನ್ಯಾಗ ನಾವು ಹೊಡಸ್ಕೋತೇವ್ರಿ.
ಹೌದಾ?
ಗೌಡ್ರ, ಅಳಿಯ ಮಗಳ್ರಿ ಇಬ್ರದು ಬಾಜು ಬಾಜುನ ನಮ್ದು ಅವ್ರದ್ದು ಮನಿ. ಏನೋ ಸಣ್ಣ ಪುಟ್ಟ ಜಗಾಡಿ ಹೋಗುದು ಬರುದು ಮಾಡ್ತಿದ್ರ. ಆದ್ರೆ ಇವತ್ತಿವ ಅಳಿಯ ಅದಾನಲ್ರಿ, ನನ್ನ ಕಣ್ಣೆದುರಿಗೆ ನನ್ನ ಮಗಳನ್ನ ಹೊಡೆದ್ನರಿಪ್ಪ. ಅದಕ್ಕ ಪಂಚಾಯತಿಗೆ ಬರ್ಬೇಕಾತ. ಇವ್ರಿಬ್ರು ಜಗಳ ಅದೇನೈತಿ ಬಗೆಹರಿಸಿ ಸುದ್ದಿ ಮಾಡ್ರಿಪ್ಪ. ಇದನ್ನ ಕೇಳ್ಕೊಳದ್ ನಾ ನಿಮ್ಗೆ.
ಏನಾಗೈತೆ ಕರೆ ಹೇಳು.
ಏನ್ ಕಾಲ್ಮರ್ಗಿ ತಗೋಲ್ಯಾ? ನೋಡ್ರಿ ಈಕೆ ಅದ ಅಲ್ರಿ, ಈಕೆ ಸುಳ್ ಸುಳ್ಳ ನನ್ನ ಮೇಲೆ ಸಂಶಯ ಪಡ್ತಾ ನೋಡ್ರಿ ಈಕೆ. ಗೌಡ್ರ ನೀವ ಆಕಿ ಕೇಳ್ರಿ ಏನ್ ಮಾಡ್ತಾ ಹೇಳ್ರಿ ಈಕೆ ಸುಳ್ ಸುಳ್ಳ ಸಂಶಯ ಪಡುದು. ಇವ್ರ ಅದಾರಲ್ರಿ ಇವ್ರ, ನಮ್ಮ ಅತ್ತಿರಿ ಇವ್ರ.
ಹಾ,
ಅಲ್ಲೇ ಮನ್ಯಾಗ ಮುಗಿಸ್ಬೇಕಿಲ್ರಿ ಏನಾಗಿದ್ದೆಲ್ಲ. ಇಲ್ಲಿ ಪಂಚಾಯತಿ ಕಟ್ಟಿ ಮಠ ಕರ್ಕೊಂಡ್ ಬಂದ ನನ್ ಮರ್ಯಾದೆ ಕಳಕ್ ನಿಂತಾರ್ರಿ ಇವ್ರ.
ನಾನು ಮನ್ಯಾಗ ಮುಗಿಸ್ಬೇಕಂದೆ, ನೀ ಹೊಡೆದಿದ್ಕ ಬಂದೆ. ನಾ ಮೊದ್ಲಕ್ ಬ್ಯಾಡ ಅಂದೆ ನಾನು, ನೀನ ಹೊಡೆದಿದ್ಕ ಈಕಿ ಬಾ ಅಂದಿದ್ದಕ್ ಬಂದೆ ನಾ, ಇಲ್ಲ ಹೊರಗ್ ಬರ್ತಿದ್ದಿಲ್ಲ ನಾನು, ಗೊತ್ತೈತೆ?
ಮತ್ತ ಆಕಿ ಹೆಂಗ್ ಮಾತಾಡ್ತಾಳ ನೋಡಿದ್ರಿಲ್ಲೋ ನೀವ?
ಮಾತು ಎಲ್ಲ ಬರ್ತಾವ ಪಂಚಾಯತಿ, ನೀ ಹೊಡೆದೆ ಅಂದ್ರೆ
ಅಲ್ರಿ ನನ್ನ ಹೆಂಡತಿ ನಾ ಹೊಡಿತೇನೆ, ನಾ ಹೊಡಿತೇನೆ ಬಡಿತೇನೆ, ನಾ ಹೊಡಿತೇನೆ ಬಡಿತೇನೆ, ಯಾರ್ ಕೇಳ್ತಾರ್ರಿ ನನಗ?
ಅದೆಲ್ಲ ಬಿಡು. ಆ ಹೆಣ್ಮಕ್ಳು ಯಾರು?
ಹಾ ಕೇಳ್ರಿ ಗೌಡ್ರ, ಇಲ್ಲೈತ್ ಕೇಳ್ರಿ, ಕೇಳ್ರಿ ಯಾರಕ್ಕೆ ಕೇಳ್ರಿ, ಆಕ್ಯಾರ ಕೇಳ್ರಿ.
ಆಕೆ ಯಾರೇ
ಆಕಿ ಯಾರ ಅನ್ನೋದ ನನಗ್ ಗೊತ್ತಿಲ್ರಿ. ಸುಳ್ ಸುಳ್ಳ ಸಂಶಯ ಪಡಾಕತ್ತಾರ ಇವ್ರ.
ಗೊತ್ತಿಲ್ಲ ಅದನಲ್ವಾ?
ಹಿಂಗೆ ಸುಳ್ಳು ಮಾತಾಡುದು, ಬರೇ ಸುಳ್ಳು.
ಯಾವ ನೀನ್ ಸಡಿಬೆ ಅಲ್ರಿ, ಗೊತ್ತಿಲ್ಲ ಅಂದ್ರ ಸುಮ್ ಕುಂದ್ರಬೇಕಿಲ್ರಿ. ಆಕಿ ಚರ್ಗಿ ತಗೊಂಡ್ ಹೋದ್ಲಂದ್ರ ಹಿಂದ ಹೋಗಿ ಆಕಿನ್ ಜೋಡಿ ಮಾತ್ ಹಾಕೊಂತ ನಿಂತಾರ. ಯಾರ್ ನೀನ?
ಗೌಡ್ರ, ನನ್ ಪಾಡಿ ನಾನು ಹೋಗಿರ್ತೇನ್ರಿ ದಿನಾ ಚರ್ಗಿ ತಗೊಂಕಾರ.
ಹಾ,
ಸಾಲಿಲ್ಲ ಅಂದ್ರೆ ನಾನ್ ಬ್ಯಾರೆಲ್ಲಾರು ತಗೊಂಡ್ ಹೋಕ್ಕೇನ್ರಿ. ಯಾಕಂತಂದ್ರ ನಮ್ ಹೊಲಕ್ಕ ಗೊಬ್ಬರ ಕಮ್ಮಿ ಆಗೈತ್ರಿ. ಇವ ಬಂದ ಮಾತಾಡ್ಸಕತ್ರಿ. ಈಕಿ ಹೆಣ್ಮಗಳು ನನ್ಗೆ ಗೊತ್ತೇ ಇಲ್ರಿ. ಈಕಿ ಇವ್ನ ಹೆಂಡತಿ ಹೋಗ್ಕೊಳಕ ಶುರು ಮಾಡಿಲ್ರಿ. ಈಗ ನನ್ ಮುಂದೆ ಯಾಕೆ ಬರತಿ? ಅಲ್ಲಿ ಬರ್ಬೇಕಲ್ಲ ಮಾತಾಡುವಾಗ.
ಹ್ಮ್, ನಿನಗ್ ಬ್ಯಾರಲ್ ಸಾಲಿಲ್ಲ ಅಂದ್ರ ಹೇಳ, ಬೋರ ಹಾಕ್ಸ್ಕೊಡ್ತಾನವ.
ಹಾಕಿಸ್ಕೊಡ್ತೇನ್ ಬಿಡ, ಅದನ್ನ ಏನ್ ಕೇಳ್ತಿ?
ನೋಡ್ರಿ ಹೆಂಗ್
ಗೌಡ್ರೆ
ಏ
ಮಾತಾಡ್ತಾರ ನೋಡ್ರಿ.
ಗೌಡ್ರೆ
ಮಾತಾಡ.
ಅದೆಲ್ಲ ಹೋಗ್ಲಿ, ನೀ ಅಕ್ಕಿ ನಿಂದ ಯಾಕೆ ಹೋಗ್ತೀವೋ?
ಹಾ ಕೇಳ್ರಿ ಗೌಡ್ರ, ಕೇಳ್ರಿ
ಕೇಳ್ರಿ, ಅದ ಕೇಳ್ರಿ, ಇಲ್ಲ ಅದ ಕೇಳ್ರಿ. ಅವ್ರ ಗಂಡಗ ಕುರ ಎದ್ದೈತ್ರಿ,
ಕೇಳ್ರಿ ಗೌಡ್ರ, ನನ್ನ ಯಾಕೆ ಬರ್ತಾನ?
ಹಾ,
4 ದಿನದಾಗ ಹೋಗ್ತೈತ್ರಿ ಅಂತ ಹೇಳಾಕ್ ಹೋಗೇನ್ರಿ.
ಅದೇ ಮರ
ಇಟ್ಟ ಮಾತಾಡಿವ್ರಿ ನಾವ, ಏನೇನೋ ಸಂಶಯ ಪಡ್ತಾಳ್ರಿ ಈಕಿ.
ಗೌಡ್ರ.
ಅಲ್ಲೋ, ನೀ ಕಂಡ ರೀತಿಗೆ ನೀ ಯಾಕೆ ಹೇಳಕ್ ಹೋಗ್ತೀವೋ?
ಅಲ್ರಿ, ಕುರ ಎದ್ರಾಕಿನ್ ಗಂಡಗ್ ಮಾತಾಡ್ಸ್ಬೇಕು, ಈಕಿಗೆ ಯಾಕ್
ಅಯ್ಯ
ಹಾ, ಹೋಗ್ ನಾ ಗುಳ್ಗಿ ಕೊಡಕ್ಕಿಗೆ.
ಮಾತಾಡ್ಸ್ತಾನಿವ? ಹಾ
ನನ್ಗ್ಯಾಕ್ರಿ ಗೌಡ್ರ, ನನ್ ಗಂಡಗ್ರಿ ಕುರ ಎದ್ದತ್ತಂದ್ ಮೊದ್ಲ ನಾನ್ ನೂನಾಗದನಿ.
ಹಾ, ಆಕಿ ಗಂಡು ಗುಳ್ಗಿ ಕೊಡ.
ಯವ್ವ ಹೋಗ್ ಸಾಕ್ತಾನೆ ಅದೇ.
ನಿನ್ನಿದ್ದಾನೆ ಎಲ್ಲ.
ಏ ನೀ ಜಾಸ್ತಿ ಮಾತಾಡ್ಕೋಬೇಡ, ನಿಂದ ಎಷ್ಟೈತ ನೋಡ್ಕೋ.
ಏ ಸೀದಾ ಹೋಗಿ ಚಲೋ ಆತ್ನಿ.
ವಾರೇ ವಾ,
ಗಂಡನ ನಟ್ರಿ, ನನ್ನ ತೆಗೇನ್ ಹೇಳ್ತಿ?
ಏ ನೋಡು, ನೀನ ನೆಟ್ಗಿಲ್ಲ ಅಂತ ಹೇಳಕತ್ತಾಳಕಿ.
ಗೌಡ್ರ ಗೌಡ್ರ, ನೀವು ದೊಡ್ಡವ್ರ ಸುಮ್ನಿರಿ, ಎಲ್ಲಾರ್ನು ಬಗೆಹರಿಸ್ರಿ.
ಚಲೋ ಮಾಡಿದಿ. ವಾ, ಮಜಾ ಬಂತ ನೋಡ್ ನನಗ, ಮಜಾ ಬಂತ.
ಇನ್ನೇನ್ ಮಾಡ್ಬೇಕಾಗಿತ್ ನಾ?
ಈ ಮಬ್ಬರ್ಷಿ ಮಕ್ಕಳ ಇವ್ರದ ಸುದ್ದಿಲ್ಲ. ಇವ್ರ ನಡಕ್ ತಂದ ನಮ್ದು ಮರ್ಯಾದೆ ಕಳ್ದಿ ಅಲ್ಲಿ. ಚಡ್ಡಿ ದಿಗಿದಾಡಿ ಬಿಡ್ಲಲ್ಲ, ಅದು ಮರ್ಯಾದೆ ಹೋಗ್ಬಿಡ್ತೈತಿ.
ಸಾವ್ಕಾರ ಬಯಾತಾರ ನೋಡ್ರಿ ಅವ್ರ.
ಏ ಏನ್ ಮಾತಾಡತ್ತಿ ನೀ?
ಕುದುರ್ಸ್ರಿ ಹಂಗ.
ಪಂಚಾಯತಿ ಕಟ್ಟೆ ಐತಿದ,
ಯಾವ ಸುಮ್ ನೀ.
ನೋಡ್ರಿ ಇಲ್ಲಿ ನಮಗ ಬಯಾತಾರ ಅವ್ರ.
ನೀ ಹೊಡಿಲಿಕ್ಕಾರ ನನ್ನ ಮಗಳಿಗೆ ನಾವ್ಯಾಕ್ ಬರ್ತಿದ್ವಿ ಪಂಚಾಯತಿಗೆ?
ನಾವೆಲ್ಲ ಯೋಚನೆ ಮಾಡೇವಿ, ನಿಂದ ತಪ್ಪೈತಿ,
ಈಗೇನ್ ನನ್ ತಪ್ಪೈತಲ್ರಿ? ಈಗ ನೀವೇನು ಹೆಣ್ಮಕ್ಳು ಸೈಡ ಕೊಡೋರ್ ನೀವೀಗ?
ನಿಂದ ತಪ್ಪೈತಿ.
ಏ ಸೈಡ್ ನೋಡಾಕಿದ್ರೆ
ಎಲ್ಲ ಯೋಚನೆ ಮಾಡ್ಯಾವ ನಾವ, ಎಲ್ಲ ಇದ್ ಮಾತಾಡ್ಕೊಂಡೇವಿ, ನಿಂದ ತಪ್ಪೈತಿ.
ಹೆಣ್ಮಕ್ಳಿಗ ಸಪೋರ್ಟ್ ಮಾಡೋರ್ ನೀವೀಗ. ಗಂಡ ಮಕ್ಳಿಗೂ ಸಪೋರ್ಟ್ ಮಾಡ್ರಿ, ಗಂಡ ಮಕ್ಳಿಗೂ ಸಪೋರ್ಟ್ ಮಾಡ್ರಿ ಸ್ವಲ್ಪ, ಗಂಡ ಮಕ್ಳಿಗೂ ಸಪೋರ್ಟ್ ಮಾಡ್ರಿ ಸ್ವಲ್ಪ.
ಏ ಸುಮ್ಕುದ್ರ ಬಾಳೆ ಮಕ್ಕಳ ನಡಿ ಇಲ್ಲಿಂದ ಇಲ್ಲಿಂದ.
ಸುಮ್ಮನೆ.
ಗೌಡ್ರ, ಈಗ ನಮಗ್ ನ್ಯಾಯ ಬೇಕಂದ್ರ ಬೇಕು. ಅವ ಒಂದು ಈಕಿ ಜೋಡಿ ಇರ್ಬೇಕು, ಇಲ್ಲ ಈಕಿನ ಸಂಘ ಬಿಟ್ಟು ನನ್ ಜೋಡಿ ಇರ್ಬೇಕ್ರಿ.
ಆಕಿನ್ ಕೂಡ ಹಾಕಿರ್ತಾನ ಅವ, ನೀನ್ ಕೂಡ ಇರ್ತಾನೆ.
ಮತ್ ಹೋಗ್ತಾವಲ್ರಿ ಆಕಿನಿಂದ.
ಆತ್ರಿ ಗೌಡ್ರ, ಅದಕ್ಕ ಇವ್ರ ಗೌಡ್ರ ಇವ್ರದ್ದು
ಈಗ ಹೋಗಲ್ಲ, ನಾವ್ ಎದಕ್ ಅದೇವಿ?
ಸುದ್ದಿ ಮಾಡ್ರಿ ಅದನ್ನ.
ಸಮಾಧಾನ ಮಾಡಿ ಬಗೆಹರಿಸ್ರಿ.
ನಾವೇನ್ ಹೇಳಾಕತ್ತೀವಿ?
ನಿಮಗ ಕೇಳ್ಕೊಳಕತ್ತೇನಿ.
ಪಂಚಾಯತಿ ಕಟ್ಟಿ ಒಳಗ ನಾವ್ ಮಾತಾಡ್ಕೊಂಡಿವಿ, ತಪ್ಪೆಲ್ಲ ನಿಂದ ಐತಿ. ನಾ ದೂಸ್ ನಿಂಗ್ ಪಂಚಾಯತಿ ಕಟ್ಟಿ ಒಳಗ ಕಟ್ಟಾಕ್ತೇವ್ ನಾವ, ಸುಧಾರಿಸ್ತೀನಿ ನೀನ.
ಕಟ್ಟಿ ಹಾಕ್ತೀರಿ?
ಮತ್ತ ಬಿಡ್ತೇವಿ ನಿಂಗ, ಮತ್ ಬಿಡ್ತೇವಿ.
ಕಟ್ಟಿ ಹಾಕ್ಯಾವ್ರ ನೀವು ಒಟ್ಟೆ.
ಗೌಡ್ರ ಇರ್ಲಿ ಗೌಡ್ರ,
ಒಟ್ಟು ಕಟ್ಟಿ ಹಾಕ್ಯಾವ್ರ ನೀವು ನನಗೆ.
ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಒದ್ದು ಬಿಡ್ತೇನೆ ಮಗನ ನಿನಗ.
ಗೌಡ್ರ.
ಪಂಚಾಯತಿ ಕಟ್ಟಿ ಅಂತ ತಿಳ್ಕೊಂಡಿ, ತಮಾಷೆ ಅಂತ ತಿಳ್ಕೊಂಡಿ. ನೋಡಪ್ಪ, ನಾವ್ ಪಂಚಾಯತಿ ಮೆಂಬರ್ ಎಲ್ಲ ಸೇರಿ ಒಂದ್ ನಿರ್ಧಾರ ತಗೊಂಡೇವಿ.
ಹ್ಞೂ ರೀ.
4 ಮಂದಿ ಒಳಗ ನಿಂದೆ ತಪ್ಪ ಎದ್ ಕಾಣತೈತಿ.
ನಂದ ಕಾಣ್ತೈತ್ರಿ, ಹುಡುಗರು ಕೆಲಸ ಮಾಡಿ ಮಾಡ್ತೀರಿ ನೀವು, ನಂದ ಕಾಣ್ತೈತಿ.
ನಾ ಹೇಳೋದ್ ಕೇಳಿಸ್ಕೊ, ನಿನಗ 6 ದಿವಸ ಊರ್ ಹೊರಗೆ ಗಡಿಪಾರ್ ಮಾಡ್ತೇವ್ ನಾವ. ಏನಾತನೆ ನಿನ್ ಚಲೋದಕ್ಕ ತಿಳ್ಕೊಂಡು ಚಲೋ, ಮತ್ತ ಇಲ್ಲ ಬ್ಯಾರೇನ ಮಾಡ್ತೇವ್ ಮತ್ತ.
ಮಾಡ್ಸ್ರಿ ಮಾಡಿಸ್ರಿ, ಮಾಡ್ಸಿದ್ರಿಲ್ಲ ಮಾಡ್ಸ್ರಿ.
ಹಾ,
ಅಂದಂಗ ಅಕ್ಕಿಗೆ ಏನ್ ಮಾಡೋಣ?
ಅಕ್ಕಿಗೆ ನೀ ಸೀದಾರ್ತಿಲ್ವಾ ನೀನೆ?
ಏನ ನನ್ ಪಾಡಿ ನೆಟ್ಕನ ಅದನ್ರಿ, ಇವಾಗ ಹೇಳ್ರಿ ನಾನು ಹಿಂದಿಂದ ಬರಕ್ ಹೋಗ್ಬೇಡ ಅಂತ.
ನಾವಂಗ ಊರಿಂದ ಹೊರಗೆ ಹಾಕತ್ತೀವಿ, ನೀ ಅವಾಜ್ ಮಾಡಕ್ ಹೋಗ್ಬೇಡ. ಮತ್ ನೋಡ್ ನಿನಗ
ಆ ರೂಟ್ಲಿ ಅಡ್ಡಾಡಂಗಿಲ್ಲ ಅಕ್ಕಿ.
ಗೌಡ್ರ, ನಮ್ ಹೊಲ ಅಲ್ಲೇ ಐತ್ರಿ, ನಾ ಯಾಕಡೆ ಅಡ್ಡಾಡ್ರಿ ಮತ್ತ?
ನೋಡ್, ಮತ್ತ
ಗೌಡ್ರ, ನಮ್ ರಸ್ತೆಗ್ ಬಂದ್ರ ನಡೀತೈತ್ರಿ, ನಮ್ಗೆ ನಡೀತೈತಿ.
ಇಲ್ಲ ಅಡ್ಡಾಡಂಗಿಲ್ಲ ಈಗ.
ನಿಮಗ್ ಬೂರ್ ತಗೊಂಡ್ ಹೊಡಿಬೇಕು ನಿಮಗ.